ಇದ್ರಾಗ ವಾರದಾಗ ಒಂದ್ ಜಾನಪದ ಬರತ್ ನಂದ.
ಯಾವ್ದು?
ಅಣ್ಣ ಯಾರು ಬಿಡಬೇಡ್ರ ಹೊರಗ. ಈಗ ಹೇಳ್ತೀನಿ ನಾವು ಮತ್ತೆ ಗಜಮಾ ಮಾಡ್ಬಿಡವನ.
ಒಟ್ಟ ಬಿಡ. ಹ್ಞೂ ಅನ್ರಿ.
ಮುಟ್ಟ ಬ್ಯಾಡ ಮೋಡ ಬರ್ತೈತಿ, ಎಲ್ಲಿ ನೋಡ ಅಲ್ಲಿ ತುಂಬಿದ ಬ್ಯಾರಲ್ಲ.
ಹಾ.
ಈಕೆಗೆ ಬಂಗಾರ ಕೊಡ್ಸಾಕ ಬೆಳ್ಳಿ ಕೊಡ್ಸಾಕ ನೀ ಏನ ಮಾವನ ಮಗಳೇನ, ನೀ ಏನ ತುಬುಚಿ ಮಾವನ ಮಗಳೇನ, ನನ್ನ ಕಟ್ಗೊಳ್ಳಾಕೇನ ಇಲ್ಲ ಇಟ್ಕೊಳ್ಳಾಕೇನ.
ಆಹಾ,
ಮೂರ ಬಟ್ಟಿನ್ಯಾಗ ಮೊಗಲ ತೋರಿಸಾಳ ಮುಂಗಲಿ ಮಾರ್ಯಾಕಿ. ಬ್ಯಾಡ, ಮುಂದಿನ ಹಾಡಿನ ಅಂದ್ರೆ ನೀ ಇಲ್ಲಿ ನಿಂದ್ರಂಗಿಲ್ಲ.
ಮುಂದಿನ ಬರಂಗಿಲ್ಲ
ಸರ್ಜಾಪುರ ಪಲ್ವಿ ಹಂತಾಕಿ ಮೂರ ಬಟ್ಟಿನ್ಯಾಗ ಮೊಗಲ ತೋರಿಸಾಳ ಮುಂಗಲಿ ಮಾರ್ಯಾಕಿ. ಸರ್ಜಾಪುರ ಪಲ್ವಿ ಹಂತಾಕಿ ಮ್ಯಾಗಿಂದ ಮ್ಯಾಗ ನೋಡುವ ನನ್ನ ತೊಡಬೇಡ್ರಿ. ಪಕ್ಕಾ ಲೋಕಲ್ ಒಳಗ್ ಪಕ್ಕಾ ಲೋಕಲ್ ಇದು.
ನೋಡ್ರಿ, ಒಟ್ಟ ತಡಬೇಡ್ರಿ, ಪಕ್ಕ ಲೋಕಲ್ ಇದು.
ಮ್ಯಾಲಿಂದ ಮ್ಯಾಲ ಕೆಳಗಿಂದ ಕೆಳಗ,
ಅದು ನಡುವಿನ ಜಾಗ ಏನ ಹೌಸ್ ಫುಲ್
ಎಲ್ಲಿ ನೋಡ ಅಲ್ಲಿ ಎಲ್ಲಿ ನೋಡ ಅಲ್ಲಿ ತುಂಬಿದ ಬ್ಯಾರಲ್ಲ.
ಜಾಗ. ಹಾ. ಎಲ್ಲಿ ನೋಡಿದೆ
ಏ ಮ್ಯಾಗಿಂದ ಮ್ಯಾಗ ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಲ ಕೆಳಗಿಂದ ಕೆಳಗ, ನಡವರಕ್ಕೆಲ್ಲ ಹೌಸ ಪುಲ್ಲ.
ಮ್ಯಾಲಿಂದ ಮ್ಯಾಲ ತೆಳಗಿಂದ ತೆಳಗ.
ಎಲ್ಲಿ ನೋಡ ಅಲ್ಲಿ ತುಂಬಿದ ಬ್ಯಾರಲ್ಲ, ಎಲ್ಲಿ ನೋಡ ಅಲ್ಲಿ ತುಂಬಿದ ಬ್ಯಾರಲ್ಲ.
ಸಿಟ್ಯಾಕ ನನ್ನ ಮೈಕಿ ಏನ ಮಾಡ್ಯಾಳ, ಹೊಟ್ಯಾಗಿನ ಕಿಚ್ಚ ಹೇಳ, ಅಕಿನಲ್ಲ ನಿನ್ನ ಹೊಟ್ಯಾಗಿನ ಕಿಚ್ಚ ಹೇಳ.
ಲವ್ ಮಾಡಿದಂಗ ಮಾಡಿ ಗೆಳತಿ ಕೊನೆಗೂ ಕೊಟ್ಟೋದಿ ಪ್ರೀತಿ ಕೈ ಕೊಡು ಕೊಡುದನ ಕೊಡುಕಾಗಿ ಇರತನ, ಕೊಡು ಕೊಡುದನ ಕೊಡುಕಾಗಿ ಇರತನ. ಲವ್ ಮಾಡಿದಂಗ ಮಾಡಿ ಗೆಳತಿ ಕೊನೆಗೂ ಕೊಟ್ಟೋದಿ ಪ್ರೀತಿ ಕೈ ಕೊಡು ಕೊಡದನ ಕೊಡುಕಾಗಿ ಇರತನ, ಕೊಡು ಕೊಡುದನ ಕೊಡುಕಾಗಿ ಇರತೇನ.
ಮುಟ್ಟಿಲ್ಲ ಗಂಡನ ಮಂಚ, ಈಕಿ ಕೂಡಿಲ್ಲ ಒಂದು ದಿವಸ,
ಹಾ
ಮೈಲಿಗೆ ಮಾಡಿಲ್ಲ ಅಕಿ ಮನಸ.
ಮಸರ ತಡ್ರಿ,
ಮಾಡತಾಳ ಹೆಂಗ ಮೈಲಾರಿ ನಿಂಗ ಮೋಸ.
ಆಕೆ ಹಾನಿ ಮಾಡೋಣ ಮುಟ್ಟಿಲ್ಲ ಅಂತ ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಕರಗುದಿಲ್ಲ ನನ್ನ ಕಳ್ಳ, ಹೊಸದಾಗಿ ಇಕ್ಕಿ ಹೋದ ಮ್ಯಾಲ ಅವ ಹೆಂಗ ಬಿಡ್ತಾನ ಹೇಳ, ಏನಾರ ಹೇಳಿರ ಗೆಳತಿ ನಂಬಾಕ ನಾನಲ್ಲ ಮಳ್ಳ, ಮಂದ್ಯಾಗ ಹಿಡದಿ ಗಂಡನ ಬಳ್ಳ.
ಆಹಾ, ಹೌದಾ? ಆಹಾ, ಅಯ್ಯೋ, ಆಹಾ, ಆದಂಗಾತು ಪಲ್ವಿನ ಮರತ ಬಾಳ,
ಆ ತಡಿ, ಏಯ್ ನಿಮ್ಮ ಅಕ್ಕ ಹಾಡ್ತಾ ತಡಿ, ನಿಮ್ಮ ಅಕ್ಕ ಒಂದ್ ಹಾಡ್ತತಿ.
ಆದಂಗಾತು ಪಲ್ಲವಿನ ಮರತ ಬಾಳ.
ಹಾ, ಇವತ್ತು ಫುಲ್ ತಿಂಡಿಗೆ ಬಿದ್ದೈತೆ ಹುಲಿ. ನಾ ಬೆಳಕ್ ಹೊರದ್ರು ಬಿಡು ಮಗ ಅಲ್ಲ. ನಾ ಅಲ್ಲಿ ನಿಂದ ಪಾಳಿ ಅಣ್ಣ, ಪಾಳೆ ಯಾರ್ದೈತ್ರಿ ಈಗ? ಹಾ, ತುಬುಚಿ ನಿರ್ಣಾಯಕ ನಿರ್ಣಯ ಅಂತಿಮ ನಿರ್ಣಯ
ಹಾ ಮಾಸ್ತರ ಮಾಸ್ತರ ಯವಸ್ ಬಿಡಕ್ ಹೋಗ್ಬೇಡ.
ಇದು ಕಿರಾತಕ ಸರ್ಕಾರ ಕಣೋ.
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದುಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಜಾನ್ಗೆ ಹೋಗ್ಬಿಟ್ಟೈತೆ ನಮ್ದುಕೆ, ಜಾನ್ಗೆ ಹೋಗ್ಬಿಟ್ಟೈತೆ.
ತಡಿ, ಇದ್ರಾಗ ವಾರದಾಗ ಒಂದ್ ಜಾನಪದ ಬರತ್ ನಂದ.
ಯಾವ್ದು
ಅಣ್ಣ ಯಾರು ಬಿಡ್ಬೇಡ್ರ ಹೊರಗ. ಈಗ ಹೇಳ್ತೀನಿ ನಾವು, ಮತ್ತೆ ಗಜಮಾ ಮಾಡ್ಬಿಡ ಅವನ.
ಒಟ್ಟ ಬಿಡ. ಹ್ಞೂ ಅನ್ರಿ.
ಮುಟ್ಟ ಬ್ಯಾಡ ಮೂಡ ಬರ್ತೈತಿ, ಅರೇದ ಹುಡುಗ ಹೆಂಗ ತಡಿತೈತಿ,
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದುಕೆ, ಜಾನ್ಗೆ ಹೋಗ್ಬಿಟ್ಟೈತೆ. ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದುಕೆ, ಜಾನ್ಗೆ ಹೋಗ್ಬಿಟ್ಟೈತೆ.
ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಅಷ್ಟೊಂದು ಸೊಕ್ಕೇನ ನಿಮ್ಮವನ ನಿನಗ ಅಷ್ಟೊಂದು ಸೊಕ್ಕೇನ, ನಿನಗೆನ ಬಂಗಾರ ಹತ್ಯಾದೇನ, ನಿನಗೆನ ಬಂಗಾರ ಹತ್ಯಾದೇನ, ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಅಷ್ಟೊಂದು ಸೊಕ್ಕೇನ ಹುಡುಗಿ ನಿನಗ ಅಷ್ಟೊಂದು ಸೊಕ್ಕೇನ. ಪಲ್ಲು ನಿನಗೆನ ಬಂಗಾರ ಹತ್ಯಾದೇನ, ನಿನಗೆನ ಬಂಗಾರ ಹತ್ಯಾದೇನ, ನಿನಗೆನ ಬಂಗಾರ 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 ಬಂಗಾರ, ನಿಂಗೆನ ಬಂಗಾರ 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 ಬಂಗಾರ, ನಿನಗೆನ ಬಂಗಾರ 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 ಬಂಗಾರ, ನಿಂಗೆನ ಬಂಗಾರ ತ್ಯಾದೇನ, ನಿಂಗೆನ ಬಂಗಾರ ತ್ಯಾದೇನ, ನಿಂಗೆನ ಬಂಗಾರ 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 ಬಂಗಾರ, ನಿಂಗೆನ ಬಂಗಾರ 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 ಬಂಗಾರ.
ಬಂದರ ಬಾಯಿಲ್ಲ ಹೊಯ್ಕೊಂತ ಹೋಗ, ಬಂದರ ಬಾಯಿಲ್ಲ ಹೊಯ್ಕೊಂತ ಹೋಗ, ನೀ ಯಾವ ಕೇಳಾವ ಆಕಿನ, ನೀ ಯಾವ ಕೇಳಾವ.
ನೀ ಏನ ಅತ್ತಿ ಮಗ ಏನ ಇಲ್ಲ ಸ್ವಾದರ ಮಾವ ಏನ, ನೀ ಏನ ಅತ್ತಿ ಮಗ ಏನ ಇಲ್ಲ ಸ್ವಾದರ ಮಾವ ಏನ.
ಇಲ್ಲ ಬಂಗಾರ ಕೊಡ್ಸಾವೇನ?
ಬಂದಾರ ಬಾಯಿಲ್ಲ ಹೊಯ್ಕೊಂಡ ಹೋಗ, ಬಂದಾರ ಬಾಯಿಲ್ಲ ಹೊಯ್ಕೊಂಡ ಹೋಗ, ನೀ ಯಾವ ಕೇಳವ ಆಕಿನ, ನೀ ಯಾವ ಕೇಳವ. ಮೈಲಾರಿ, ನೀ ಏನ ಅತ್ತಿ ಮಗ ಏನ ಆಕಿಗ ಸ್ವಾದರ ಮಾವ ಏನ, ನೀ ಏನ ಅತ್ತಿ ಮಗ ಏನ, ನೀ ಏನ ಸ್ವಾದರ ಮಾವ ಏನ.
ಬಂಗಾರ ಕೊಡ್ಸ್ಬೇಕಾ? ಬಂಗಾರ ಕೊಡ್ಸ. ಈಕೆಗೆ ಬಂಗಾರ ಕೊಡ್ಸಾಕ ಬೆಳ್ಳಿ ಕೊಡ್ಸಾಕ ನೀ ಏನ ಮಾವನ ಮಗಳೇನ?
ಆಹಾ,
ನೀ ಏನ ತುಬುಚಿ ಮಾವನ ಮಗಳೇನ? ನನ್ನ ಕಟ್ಗೊಳ್ಳಾಕೇನ ಇಲ್ಲ ಇಟ್ಟುಕೊಳ್ಳಾಕೇನ? ನಮ್ದು ಡೈರೆಕ್ಟ್
ಸಿಟ್ಟ
ಬಂಗಾರ ಕೊಡ್ಸಾಕ ಬೆಳ್ಳಿ.
ಆಗ ಬ್ಯಾಡ ನೀ, ಆಕಿನ ಬಿಟ್ಟ ಹೋಗ ಬ್ಯಾಡ ನೀ, ನಿನ್ನ ಪಲ್ವಿ ಸುದ್ದಿ ಪ್ರೀತಿ ಆಗೇತಿಲ್ಲಿ.
ಆ ಏ
ಹೇಳು ತುಪ್ಚಿಗೆಂದ ಹೊಳ್ಳಿ ಬರತಿ, ಹೇಳು ತುಪ್ಚಿಗೆಂದ ಹೊಳ್ಳಿ ಬರತಿ, ನೀ ತುಪ್ಚಿಗೆಂದ ಹೊಳ್ಳಿ ಬರತಿ, ನೀ ಆಕಿನ ಎಂದ ಕೂಡತಿ.
ತಾಳಿ ತೆಗಿಬ್ಯಾಡ ನೀ, ರೀತಿ ಬಿಡಬ್ಯಾಡ ನೀ, ತಾಳಿ ಇದ್ದು ಇಂಥ ಚಾಳಿ ಬಿಡಬೇಕ ನೀ.
ಆಕಿಗೇನ ಮದುವೆ ಆಗಿಲ್ಲ.
ಹುಡುಗಿ ಮಾಮ ಯಾಕೋ ಕಮ್ಮಿ ಮಾಡು. ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು,
ಹಾ
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು, ಆದ್ರ ನಮ್ಮ ಕಿರಾತಕ ಸರ್ಕಾರ ಹುಡುಗರಂಗ ಗಿಚ್ಚಿರಕ ಸಾಧ್ಯನ ಇಲ್ಲ.
ಹಾ, ಆದ್ರೆ
Okay, thank you.
Okay, thank you.
ಎಳಿಬ್ಯಾಡ ರಾಗ ಕೆಟ್ಟದಿ, ಹರ್ದಂಗ ಹಗ್ಗ ಬಿಟ್ವಾದಿ, ಎಳಿಬ್ಯಾಡ ರಾಗ.